ಅವಳನ್ನು ಎದೆಗೆ ಆನಿಸಿಕೊಂಡು ಕುಳಿತವ, ನಿಂಗೆ ಏನೂ ಆಗೋಕೆ ನಾನು ಬಿಡಲ್ಲ ಇಬ್ಬನಿ, ಯಾವಾಗಲೂ ನಿಂಗೆ ಕಾವಲಾಗಿ ಇರ್ತೀನಿ ಅಂದಾಗ ಅವನ ಮಾತು ನಿಜ ಅನಿಸಿತು. ಅವಳಿಗೆ ಈ ಥರ ಅನುಭವ ಆಗ್ತಾ ಇರೋದು ಇದು ಎರಡನೇ ಬಾರಿ. ಎರಡು ಬಾರಿನೂ ಅವಳನ್ನು ಕಾಪಾಡಿದ್ದು ವಿರಾಟ್. ಅವಳ ಮನಸ್ಸು ಅವನಿಗೆ ಅದೆಷ್ಟು ನಮಿಸಿತ್ತು. ಅಲ್ಲಿಗೆ ಬಂದ ಭೂಪತಿಯವರು ಅವಳ ತಲೆ ಸವರುತ್ತಾ, ನಿಂಗೆ ಏನಾದರೂ ಪ್ರಾಬ್ಲಮ್ ಆಯ್ತಮ್ಮ, ಹಾಸ್ಪಿಟಲ್ಗೆ ಹೋಗೋಣ ಅಂದಾಗ, ಇಲ್ಲ ಸರ್ ಪರವಾಗಿಲ್ಲ ಅಂದಳು ಹುಡುಗಿ. ಮಗನ ಕೋಪ, ಅವಳ ಜೊತೆಗಿನ ಅವನ ವರ್ತನೆ ಅವರಿಗೆ ಅನುಮಾನ ಆದರೂ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಸುಮ್ಮನಾದರು. ಪೊಲೀಸ್ನವರು ಬಂದು ಅವನ ಬಗ್ಗೆ ವಿಚಾರಿಸಿದಾಗ ಅಲ್ಲಿದ್ದ ಕೆಲವೊಂದಿಷ್ಟು ಹುಡುಗಿಯರು ತನ್ನ ನೋವನ್ನು ಹೇಳಿದರು. ನಮ್ಮತ್ರನೂ ಹೀಗೆ ಒಮ್ಮೊಮ್ಮೆ ಬಿಹೇವ್ ಮಾಡುತ್ತಾನೆ, ಬೇಕಂತಾನೆ ಮೈ ಮುಟ್ಟೋದು, ಕೈ ಮುಟ್ಟೋದು, ಅಸಹ್ಯವಾಗಿ ಮಾತಾಡೋದು ಅಂತ ಅಂದಾಗ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟರು ಭೂಪತಿ. ಅವನನ್ನು ಪೊಲೀಸ್ ಅವರು ಎಳೆದುಕೊಂಡು ಹೋಗುವಾಗ ಅಲ್ಲಿದ್ದ ಇಬ್ಬನಿ ಹಾಗೂ ವಿರಾಟ್ ಕಡೆ ನೋಡಿ, ನಿನ್ನ ಬಿಡಲ ಕಣೆ ಅಂದ. ವಿರಾಟ್ ಅವನ ಕೆನ್ನೆಗೆ ಬಾರಿಸಿ, ಮೊದಲು ಹೊರಗೆ ಬಾ, ಆಮೇಲೆ ಇವಳ ತಂಟೆಗೆ ಬಾ ಮಗನೇ, ಸಾಯೋವರೆಗೂ ನೀನು ಜೈಲಿನಲ್ಲೇ ಇರಬೇಕು, ಹಾಗೆ ಮಾಡ್ತೀನಿ ನೋಡ್ತಿರು ಅಂದಾಗ ಅವನಿಗೆ ಎರಡು ಏಟು ಬಿಟ್ಟು ಹೇಳಿ ಎಳೆದುಕೊಂಡು ಹೋದರು ಪೊಲೀಸ್ನವರು. ಅಂದು ಕೆಲಸ ಮಾಡುವ ಮನಸ್ಥಿತಿಯಲ್ಲಿ ಯಾರೂ ಇರದ ಕಾರಣ ಅರ್ಥ ಮಾಡಿಕೊಂಡ ಭೂಪತಿಯವರು ಇಂಪಾರ್ಟೆಂಟ್ ವರ್ಕರ್ಸ್ ಬಿಟ್ಟು ಎಲ್ಲರಿಗೂ ರಜೆ ಹೇಳಿದರು. ಇಬ್ಬನಿಯನ್ನು ಬಿಟ್ಟು ಬರಲು ಅವಳ ಜೊತೆ ಬಂದನು ವಿರಾಟ್. ಅವಳು ಹೊರಗೆ ಬಂದವಳೇ ಅವನನ್ನು ತಬ್ಬಿಕೊಂಡು ಅಳುತ್ತಾ, thanks Virat, ನಿನ್ನಿಂದ ಇವತ್ತು ನನ್ನ ಮಾನ ಪ್ರಾಣ ಉಳಿಯಿತು ಅಂತ ಅಳುತ್ತಾ ಹೇಳಿದವಳನ್ನು ಮಗುವಂತೆ ಸಮಾಧಾನಿಸಿದ್ದ ವಿರಾಟ್. ಅವಳನ್ನು ಮನೆಗೆ ಬಿಟ್ಟ ವಿರಾಟ್ ಸೀದಾ ಹೋಗಿದ್ದು ಪೊಲೀಸ್ ಸ್ಟೇಷನ್ಗೆ. ಅವನ ಮೇಲೆ ಸ್ಟ್ರಾಂಗ್ ಕೇಸ್ ಹಾಕಿ ಅವನು ಒಳಗೆ ಇರಲಿ ಅಂದವ ಅವನಿದ್ದ ಸೆಲ್ಗೆ ಹೋದವನೇ ಎರಡು ಬಾರಿಸಿ, ನನ್ನ ಹುಡುಗಿನೇ ಮುಟ್ಟುತ್ತೀಯ, ಎಷ್ಟು ಕೊಬ್ಬು ನಿನಗೆ ಅಂತ ಮತ್ತೆರಡು ಒದೆ ಕೊಟ್ಟಾಗ ಅವನನ್ನು ಕಾನ್ಸ್ಟೇಬಲ್ ಬಂದು ತಡೆದಿದ್ದರು. ಪೊಲೀಸ್ನವರು ಅವನ ಅಜ್ಜ ಹಾಗೂ ಅಪ್ಪನ ಹೆಸರಿನ ಮುಂದೆ ಧ್ವನಿ ಎತ್ತದಾಗಿದ್ದರು. ಅವನು ಅವರ ಮುಂದೆ ಸ್ವಲ್ಪ ದುಡ್ಡು ಇಟ್ಟವನೇ ಅವನ ಮೈಮೂಳೆ ಮುರಿಯಬೇಕು ಅಂದಾಗ ಅವರು ಒಪ್ಪಿ ದುಡ್ಡು ಪಡೆದಿದ್ದರು. ಅವನಿಗೆ ಮತ್ತೆ ವಾರ್ನ್ ಮಾಡಿ ಬಂದವನೇ ಸೀದಾ ಮನೆಗೆ ಹೋಗಿದ್ದ. ಇಬ್ಬನಿ ಮನೆಗೆ ಬಂದು ತಣ್ಣೀರನ್ನು ತಲೆ ಮೇಲೆ ಸುರಿದುಕೊಂಡು ಮೈಕೈ ಉಜ್ಜುತ್ತಾ ತಿಕ್ಕುತ್ತಾ ಅಳುತ್ತಾ ಸ್ನಾನ ಮಾಡಿದಳು. ವಿರಾಟ್ ಎರಡು ಬಾರಿನೂ ಬಾರದಿದ್ದರೆ ನನ್ನ ಗತಿ ಅಂತ ನೆನೆದವಳ ಎದೆ ನಡುಗಿತ್ತು. ವಿರಾಟ್ ಫೋನ್ ಮಾಡಿದಾಗ ಅಳುತ್ತಾ ಮಾತನಾಡಿದವಳ ಮೇಲೆ ರೇಗಿದ್ದ ಅವನು, ನೀನು ಇಷ್ಟೊಂದು ಸಾಫ್ಟ್ ಇದ್ದರೆ ಹೀಗೆ ಆಗೋದು, ಸ್ವಲ್ಪ ಜೋರಾಗಿ ಬಾಯಿ ಮಾಡೋದಾದರೂ ಕಲ್ತ್ಕೋ ಅಂತ ಹೇಳಿದವನೇ ಆರಾಮಾಗಿ ಮಲ್ಕೋ ಅವನೊಡನೆ ಸ್ವಲ್ಪ ಹೊತ್ತು ಮಾತಾಡಿ ಮಲಗಿದಳು.
ಸಂಜೆಯವರೆಗೂ ಮಲಗಿದ್ದ ಇಬ್ಬನಿ ಎದ್ದು ಮುಖ ತೊಳೆದು ಬಂದವಳೆ ಕಾಫಿ ಮಾಡಿಕೊಂಡು ಅವಳ ಚಿಕ್ಕಮ್ಮನಿಗೆ ಕೊಟ್ಟು ತಾನು ಕುಡಿದು ಕುಳಿತವಳಿಗೆ ದೇವಸ್ಥಾನಕ್ಕೆ ಹೋಗುವ ಮನಸ್ಸಾಗಿ ರೆಡಿಯಾಗಲು ಬಂದವಳೆ ವಿರಾಟ್ಗೆ ಫೋನ್ ಮಾಡಿ ಟೆಂಪಲ್ಗೆ ಬಾ ಅಂದಾಗ ಅವನಿಗೆ ದೇವಸ್ಥಾನಕ್ಕೆ ಹೋಗಲು ಇಷ್ಟ ಇಲ್ಲದಿದ್ದರೂ ಅವಳಿಗಾಗಿ ಬರ್ತೀನಿ ಅಂದಿದ್ದ. ಅದರಂತೆ ರೆಡಿಯಾಗಿ ತನ್ನ ಚಿಕ್ಕಮ್ಮನಿಗೆ ತಿಳಿಸಿ ದೇವಸ್ಥಾನಕ್ಕೆ ಬಂದಳು. ಒಳಗೆ ಬಂದು ದೇವರ ಮುಂದೆ ನಿಂತು ಭಕ್ತಿಯಿಂದ ಕೈ ಮುಗಿದಳು. ನಿಂಗೆ ಎಷ್ಟು ಧನ್ಯವಾದಗಳು ಹೇಳಲಿ ನಾನು, ನನ್ನ ಹಿಂದೆ ನೇರವಾಗಿ ಇರುವಂಥ ಹುಡುಗನ್ನೇ ನನಗೆ ಕೊಟ್ಟಿದ್ದೀಯ. ನನ್ನ ಪ್ರತಿಯೊಂದು ಕಷ್ಟದ ಸಮಯಕ್ಕೆ ದೇವರಂತೆ ಬರುವ ಅವನಿಗೆ ಯಾವ ನೋವು ಕಷ್ಟ ಕೊಡಬೇಡ, ಯಾವಾಗಲೂ ಅವನು ಖುಷಿಯಿಂದ ಇರಬೇಕು ಅಂತ ಬೇಡಿಕೊಂಡು ಸ್ವಲ್ಪ ಹೊತ್ತು ಕುಳಿತಿದ್ದು ಹೊರಗೆ ಬಂದವಳಿಗೆ ಬೆಂಚಿನ ಮೇಲೆ ಕುಳಿತವನು ಕಡೆ ಕಣ್ಣುಗಳು ಹೊರಳಿದವು. ಇಲ್ಲಿ ಯಾಕೆ ಕೂತ್ಕೊಂಡಿದ್ದೀರಾ, ಒಳಗೆ ಬರಬಹುದಿತ್ತು. ನಾನು ಬರಲ್ಲ, ಬಾ ಕೂತ್ಕೋ. ಹೇಗಿದ್ದೀಯಾ? Are you okay? Virat okay, ತುಂಬ thanks, ನಿಮ್ಮ ಉಪಕಾರ ನಾನು ಈ ಜನ್ಮದಲ್ಲಿ ತೀರಿಸೋಕೆ ಆಗಲ್ಲ ಅಂದಳು ಅವನ ಪಕ್ಕ ಕುಳಿತು ಅವನನ್ನೇ ನೋಡುತ್ತಾ. ಉಪಕಾರ ತುಂಬ ದೊಡ್ಡ ಮಾತು, ನಾನು ಹೊರಗಿನವನು ಅಂತಹ ಅಂದರೆ ತೀರಿಸೋ ಮಾತಾಡು. ನೀವು ಹೊರಗಿನವರು ಅಲ್ಲ, ನನ್ನವರೇ. ಆದರೆ ಇವತ್ತು ನೀವು ಬರದೆ ಸ್ವಲ್ಪ ತಡ ಆಗಿದ್ರು ಇಷ್ಟೊತ್ತಿಗೆ ನನ್ನ ಸಾವಾಗಿರೋದು. ಏಯ್, ಎರಡು ಬಿಡ್ತೀನಿ ನೋಡು, ಈಗ ಅದೆಲ್ಲ ಯಾಕೆ? ಹೇಗೋ ನಿನಗಿದ್ದ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಬಿ ಕೂಲ್. ವಿರಾಟ್, ನೀವು ಯಾಕೆ ದೇವರನ್ನು ನಂಬೋದಿಲ್ಲ? ನನಗೆ ಅದರಲ್ಲಿ ನಂಬಿಕೆ ಇಲ್ಲ, ನಾವು ಮಾಡೋ ಕರ್ಮಗಳಷ್ಟೇ ನಾನು ನಂಬೋದು. ನಾನು ತುಂಬ ಒಳ್ಳೆಯವನಲ್ಲ ಇಬ್ಬನಿ, ಆದರೂ ನನಗೆ ತಿಳಿದಂಗೆ ನಾನು ಯಾವ ಕೆಟ್ಟ ಕೆಲಸ ಮಾಡಿಲ್ಲ. ನಿನ್ನ ತಂಗಿಗೆ ತೊಂದರೆ ಕೊಡೋಕ್ಕೆ ಹೋಗಿದ್ದೆ, ನನಗೆ ವಾಪಸ್ಸಾಯಿತು, ಅದೇ ಕರ್ಮ, ಅದನ್ನು ಮಾತ್ರ ನಂಬ್ತೀನಿ. ಏನೇ ಆದರೂ ಆಗೋದು ಎಲ್ಲ ದೇವರ ಕೃಪೆಯಿಂದ. ಹಾಗಾದರೆ ಅದೆಷ್ಟು ಜನ ಹೆಣ್ಣು ಮಕ್ಕಳ ಮೇಲೆ ರೇಪಾಗೋದು ನಿಮ್ಮ ದೇವರ ಕೃಪೆಯಿಂದನಾ? ಅದೆಲ್ಲ ಮಾಡಿ ಅಂತ ಯಾವ ದೇವರು ಹೇಳುವುದಿಲ್ಲ, ಅದೆಲ್ಲ ಮನುಷ್ಯನ ಮನಸ್ಥಿತಿ ಅಷ್ಟೇ. ಅಷ್ಟೇ ಮನುಷ್ಯನ ಮನಸ್ಥಿತಿ, ಅವನ ಪರಿಸ್ಥಿತಿ ಅಷ್ಟೇ. ನಾನು ನಂಬೋದು, ನಿಮ್ಮ ದೇವರನ್ನು ಅಲ್ಲ. ಇವತ್ತಿನವರೆಗೂ ನಾನು ಯಾವತ್ತೂ ದೇವರಿಗೆ ಕೈ ಮುಗಿದಿಲ್ಲ. ಮುಂದೆ ಯಾವಾಗಲಾದರೂ ಮುಗಿಯುವ ಸಂದರ್ಭ ಬಂದರೆ ಆವಾಗ ನೋಡೋಣ ನಿಮ್ಮ ದೇವರಿಗೆ ನನ್ನ ಹತ್ರ ಕೈ ಮುಗಿಸಿಕೊಳ್ಳೋಕ್ಕೆ ಆಗುತ್ತಾ ಅಂತ. ಸರಿ, ಈ ಪ್ರಸಾದ ತಗೊಂಡು ಕುಂಕುಮ ಆದರೂ ಹಚ್ಚಿಕೊಳ್ಳಿ. ನೋ, ನನಗೆ ಫೋರ್ಸ್ ಮಾಡಬೇಡ ಪ್ಲೀಸ್. ಯಾಕೆ? ನಾನು ಹಚ್ಚುತ್ತೀನಿ ಅಂದವಳನ್ನು ನೋಡುತ್ತಾ, ಓಕೆ ನಾನು ಹಚ್ಕೊಳ್ತೀನಿ, ನೀನು ಶಾರ್ಟ್ಸ್ ಹಾಕೊಂಡು ನನ್ನ ಜೊತೆ ಪಬ್ಗೆ ಬರ್ತೀಯಾ? ಇಲ್ಲಪ್ಪ ಅಂದು ಮುಖ ತಿರುವಿದ್ದಳು. ಅವನು ಅವಳನ್ನು ನೋಡುತ್ತಿದ್ದ. ಓಕೆ ಬೇಡ ಬಿಡಿ, ನಾನು ಫೋರ್ಸ್ ಮಾಡಲ್ಲ, ನೀವು ಮಾಡಬೇಡಿ ಮುದ್ದಾಗಿ ಅಂದವಳನ್ನು ನೋಡಿ ಗಟ್ಟಿಯಾಗಿ ನಕ್ಕ ವಿರಾಟ್. ಅವಳ ಸಮೀಪ ಇನ್ನೂ ಸರಿದು ಕ್ಯೂಟ್ ಇಬ್ಬನಿ ಎಂದಾಗ ಇಬ್ಬರು ನಕ್ಕು ಬೇರೆ ಮಾತನಾಡುತ್ತಾ ಕುಳಿತರು. ಇಬ್ಬರು ಸ್ವಲ್ಪ ಹೊತ್ತು ಮಾತಾಡಿ ಅವಳನ್ನು ಮನೆಗಿಂತ ಸ್ವಲ್ಪ ದೂರದಲ್ಲಿ ಬಿಟ್ಟು ಹೋದ ವಿರಾಟ್. ಅವಳು ಮನೆಗೆ ಬಂದಾಗ ಬೈಕ್ ಇದ್ದಿದ್ದು ನೋಡಿ, ಓ ಆಗಲೇ ಅಣ್ಣ ಬಂದಿದ್ದಾನೆ ಅಂದುಕೊಂಡು ಒಳಗೆ ಬಂದವಳೆ ಸೀದಾ ಅವನ ರೂಮ್ಗೆ ನಡೆದಳು.
ಅವನು ಮಂಚಕ್ಕೊರಗಿ ತಲೆ ತಗ್ಗಿಸಿ ಸುಮ್ಮನೆ ಕುಳಿತಿದ್ದ. ಅಣ್ಣ ಯಾಕೆ ಏನಾಯಿತು ಈ ಥರ ಕುತ್ಕೊಂಡಿದ್ದೀಯಾ ಅನ್ನುತ್ತಾ ಅವನಿಗೆ ಪ್ರಸಾದ ಕೊಟ್ಟು ಅವನ ಹಣೆಗೆ ಕುಂಕುಮ ಇಟ್ಟಳು. ಕೀರ್ತಿ ಫೋನ್ ಮಾಡಿದ್ಲು. ಏನಂತೆ? ಮಂಚದ ಮೇಲೆ ಕೂರುತ್ತಾ ಕೇಳಿದಳು. ಗಂಡಿನ ಕಡೆಯವರು ಬಂದಿದ್ರಂತೆ, ನೋಡ್ಕೊಂಡು ಹೋದ್ರಂತೆ, ಎರಡು ಮನೆಯಲ್ಲಿ ಒಪ್ಪಿಗೆ ಅಂತ ಮಾತಾಡಿದ್ದಾರಂತೆ. ಹೌದಾ, ಮುಂದೇನು ಅಂದಾಗ ಏನೂ ಇಲ್ಲ, ಅವಳು ಮದುವೆ ಮಾಡ್ಕೊಂಡು ಹೋಗ್ತಾಳೆ, ನಾನು ನೋಡಿಕೊಂಡು ನಿಂತ್ಕೊಬೇಕಷ್ಟೆ ಅಂದು ಅವಳು ಮೆಸೇಜ್ ಮಾಡಿದ್ದನ್ನು ತೆಗೆದು ನೋಡು ಅನ್ನುವಂತೆ ಫೋನನ್ನು ಇಬ್ಬನಿಗೆ ಕೊಟ್ಟ. ಅವನ ಫೋನ್ನಲ್ಲಿದ್ದ ಅವರ ಮೆಸೇಜ್ಗಳನ್ನು ನೋಡಿದ ಇಬ್ಬನಿ, ಅಣ್ಣ ಹೋಪ್ ಕಳ್ಕೊಂಬೇಡ, ಧೈರ್ಯವಾಗಿರು ಅಂತ ಅವನಿಗೆ ಫೋನ್ ಕೊಟ್ಟು ನೋಡಿದಳು. ಅವನ ಹೆಗಲ ಮೇಲೆ ಕೈ ಇಟ್ಟು. ಯಾವ ಹೋಪಿಲ್ಲ ಇಬ್ಬನಿ ಅಂದು ಸುಮ್ಮನಾದ. ಅವಳು ಮೇಲೆದ್ದು ಇರು ಬಂದೆ ಅಂದು ಕೆಳಗೆ ಹೋಗಲು ಬಂದಾಗ ಎದುರಿಗೆ ಸಿಕ್ಕ ಇಂಚರ, what dear, ದೇವಸ್ಥಾನಕ್ಕೆ ಹೋಗಿತ್ತ ಸವಾರಿ? ಬೇಗ ಫ್ರೆಶ್ ಆಗಿ ಅಣ್ಣನ ರೂಮಿಗೆ ಹೋಗು. ವೈ ಅಂದವಳಿಗೆ ಅವನು ಹೇಳಿದ್ದು ಹೇಳಿದಾಗ ಓಕೆ ಅಂದು ನಡೆದಳು ಇಂಚರ. ಇಬ್ಬನಿ ಕೆಳಗೆ ಬಂದವಳೆ ಸೀದಾ ತನ್ನ ಚಿಕ್ಕಪ್ಪನ ರೂಮಿಗೆ ಬಂದು, ಚಿಕ್ಕು ಏನು ಮಾಡ್ತಿದ್ದೀರಾ ಅಂದಾಗ, ಪೇಪರ್ ನೋಡ್ತಿದ್ದೆ ಮಗಳೇ, ನಿಮ್ಮ ಚಿಕ್ಕಮ್ಮ ಹೊರಗೆ ಹೋದಳು, ಇನ್ನೂ ಬಂದಿಲ್ಲ, ಒಂದು ಕಾಫಿ ಕೊಡಮ್ಮ ಅಂದಾಗ ಪ್ರಸಾದ ತಗೊಳ್ಳಿ ಅಂದುಕೊಟ್ಟು ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು ಅಂದಾಗ ಹೇಳು ಕಂದ ಅಂದರು. ಅವರೆದುರು ಕುಳಿತವಳೆ, ನಿಮಗೆ ಮಕ್ಕಳು ಮುಖ್ಯನಾ ಇಲ್ಲ ಹೊರಗಿನವರು ಮುಖ್ಯ ಚಿಕ್ಕು? ಮಕ್ಕಳೇ ಕಣಮ್ಮ, ಯಾಕೆ ಹೀಗೆ ಕೇಳ್ತಿದ್ಯಾ? ಅಣ್ಣ ನಿಮ್ಮ ಒಬ್ಬನೇ ಮಗ, ನಿಮಗೆ ಜೊತೆಯಾಗಿ ತನ್ನ ಆಸೆ ಎಲ್ಲ ಬಿಟ್ಟು ಹೆಗಲಾಗಿ ನಿಂತು ನಿಮಗೆ ಸಹಾಯ ಮಾಡ್ತಾ ಇದ್ದಾನೆ. ಬೇರೆ ಹುಡುಗರ ಥರ ಮೋಜು ಮಸ್ತಿ ಮಾಡದೆ ಮನೆ ಜವಾಬ್ದಾರಿ ತಗೊಂಡಿದ್ದಾನೆ ಅಲ್ವಾ? ನಿಮ್ಮ ಪ್ರತಿಯೊಂದು ಮಾತನ್ನು ಕೇಳ್ತಾನೆ. ನಾನು ಕಂಡಾಗೆ ಅವನು ಹೊರಗೆ ಹೋಗಿ ಮಜಾ ಮಾಡಿದ್ದೇ ಕಡಿಮೆ, ಆದರೂ ಅವನ ಆಸೆಗೆ ನೀವು ಬೆಲೆನೇ ಕೊಡ್ತಿಲ್ಲ. ಯಾಕೆ ಚಿಕ್ಕು, ನಿಮಗೆ ಅವನ ಆಸೆಗಳು ಅರ್ಥ ಆಗ್ತಿಲ್ವಾ ಅಥವಾ ಹೊರಗಿನವರ ಮಾತೇ ಹೆಚ್ಚಾಗೋಯ್ತಾ? ಇವಾಗ ನೀನು ಯಾವ ವಿಷಯ ಮಾತಾಡ್ತಾ ಇದ್ದೀಯಾ? ಅಣ್ಣನ ಪ್ರೀತಿ ಬಗ್ಗೆ, ಅವಳ ಬಗ್ಗೆ, ಅವಳ ಮನೆ ಬಗ್ಗೆ ನಿಮಗೂ ಗೊತ್ತಿದೆ. ಮೊದಲು ಇಲ್ಲೇ ಪಕ್ಕದ ಮನೆಯಲ್ಲಿ ಇದ್ದವರು, ಅವರು ಬೇರೆ ಜಾತಿ ಅನ್ನೋದು ಇಟ್ಕೊಂಡು ಅವರಿಬ್ಬರನ್ನು ದೂರ ಮಾಡೋದು ಎಷ್ಟು ಸರಿ ನೀವೇ ಹೇಳಿ? ಅವನ ಈ ಮದುವೆ ಆದರೂ ಆಗದೇ ಇದ್ದರೂ ನನ್ನ ಇಂಚರ ಹಣೆಬರಹ ಬದಲಾಗುತ್ತಾ ಇಲ್ಲ ತಾನೆ? ಇದ್ದಿದ್ದೇ ಆಗೋದು. ಆದರೂ ನಮ್ಮನ್ನು ತೋರಿಸಿ ಅವನ ಜೀವನ ಹಾಳು ಮಾಡೋದು ನನಗೆ ತುಂಬ ನೋವಾಗುತ್ತಿದೆ. ಅವಳು ನಾನ್ವೆಜ್ ತಿಂತಾರೆ, ಆದರೆ ಇಲ್ಲಿಗೆ ಬಂದಾಗ ಬೇಡ ಅಂದರೆ ಅವಳು ಖಂಡಿತ ನಿಮ್ಮ ಮಾತು ಕೇಳ್ತಾಳೆ. ಚಿಕ್ಕು, ನೀವು ಒಂದು ಸಲ ಯೋಚನೆ ಮಾಡಿ, ಮದುವೆ ಆಗೋದು ಜೀವನದಲ್ಲಿ ಒಂದೇ ಸಲ ಅಲ್ವಾ? ಅಣ್ಣ ಅವಳನ್ನು ಕಳ್ಕೊಂಡು ಬೇರೆ ಮದುವೆ ಆದರೂ ಚೆನ್ನಾಗಿರ್ತಾನ? ಇರಲ್ಲ ಅಲ್ವಾ ಅಂದಾಗ ಅವಳನ್ನು ಅವರು ನೋಡಿದ್ದರು. ಅವರ ಮನೆಯಲ್ಲಿ ಗಂಡು ನೋಡಿದ್ದಾರೆ, ಅದಕ್ಕೆ ಅಣ್ಣ ಸಪ್ಪಗೆ ಕೂತ್ಕೊಂಡಿದ್ದಾನೆ. ಮಿಡಲ್ ಕ್ಲಾಸ್ ಲೈಫ್ ನಮ್ಮದು, ಪಡ್ಕೊಳ್ಳೋದಕ್ಕಿಂತ ಕಳ್ಕೊಂಡಿದ್ದೇ ಜಾಸ್ತಿ. ಅಣ್ಣನಿಗೆ ಅಟ್ಲೀಸ್ಟ್ ಅವನ ಪ್ರೀತಿಯಾದರೂ ಕೊಡಿಸಿ, ಅದು ಕೊನೆಯವರೆಗೂ ಅವನ ಜೊತೆ ಇರುತ್ತೆ, ಅವನು ಖುಷಿಯಾಗ್ತಾನೆ ಅಂದಾಗ ಅವರು ಯೋಚನೆಗೆ ಬಿದ್ದರು. ಕಾಫಿ ತರ್ತೀನಿ ಅಂತ ಎದ್ದು ಹೋದಳು ಇಬ್ಬನಿ. ಅವಳ ಮಾತಿಗೆ ಯೋಚಿಸುತ್ತಾ ಕುಳಿತರು ಸದಾನಂದ್. ಅವರಿಗೆ ಕಾಫಿ ಕೊಟ್ಟು ಮೇಲೆ ಹೋದವಳೆ ಕಾರ್ತಿ ಹಾಗೂ ಇಂಚರಾಗೆ ಕೊಟ್ಟು ತಾನು ಕುಡಿಯುತ್ತಾ ಕುಳಿತಳು. ಕಾರ್ತಿ ಸಪ್ಪೆಗೆ ಕುಳಿತಿದ್ದ. ಇಬ್ಬನಿ ಬಾ ಲೂಡೋ ಆಡೋಣ ಅಂದಳು ಇಂಚರ. ಅವಳು ಕಾರ್ತಿ ಕಡೆ ಕಣ್ಣಿನಲ್ಲಿ ತೋರಿಸಲು, ಅಣ್ಣ ನೀನು ಬಾರೋ ಅಂದಾಗ ನನಗೆ ಇಂಟ್ರೆಸ್ಟ್ ಇಲ್ಲ, ನೀವು ಹಾಡಿ ಅಂದ. ಇಬ್ಬರು ಇಂಚರ ಫೋನ್ನಲ್ಲಿ ಲೋಡೋ ಆಡುತ್ತಾ ಕುಳಿತರು. ಇಬ್ಬನಿ ಔಟ್ ಮಾಡಬೇಡ್ವೆ ಅನ್ನುತ್ತಾ ಚಿಕ್ಕ ಮಕ್ಕಳಂತೆ ಆಡುತ್ತಿದ್ದ ಇಂಚರಾನ ನೋಡಿ, ಹೇ ಕೋತಿ, ನೀನು ಬೇಕಿದ್ರೆ ಅವಳ ಕಾಯಿನ ಔಟ್ ಮಾಡ್ಬೋದು, ಅವಳು ಮಾಡೋ ಹಾಗಿಲ್ವಾ ಅಂದ ಕಾರ್ತಿ. ಯಾ ಬ್ರೋ, ಜಸ್ಟ್ ಚಿಲ್ ಅಂದವಳ ತಲೆ ಮೇಲೆ ಹೊಡೆದು ಅವರಿಬ್ಬರ ಆಟ ನೋಡುತ್ತಾ ಕುಳಿತ. ಇಬ್ಬನಿ ಗೆದ್ದಾಗ ಎಸ್ ಅಂದಳು. ಚೀಟಿಂಗ್, ನಾನೇನು ಚೀಟ್ ಮಾಡಿದ್ದೆ? ಗೆದ್ದಿದ್ದೆ ಚೀಟಿಂಗ್, ನಾನೇ ಗೆಲ್ಲಬೇಕು, ನಿಂಗೆ ಆಟ ಆಡೋಕೆ ಬರಲ್ಲ ಅಂದ ಕಾರ್ತಿ. ನಿಂಗೆ ಬರುತ್ತಾ ಬಾ ನೋಡೋಣ ಅಂದಾಗ ಅವನನ್ನು ಆಟಕ್ಕೆ ಬರುವಂತೆ ಮಾಡಿ ಅವನ ಮೂಡ್ ಸ್ವಲ್ಪ ಗೆಲುವಾಗಿರುವಂತೆ ಮಾಡಿದ್ದರು ಇಬ್ಬರು. ಇಬ್ಬನಿ ಮಾತನ್ನು ತುಂಬ ಯೋಚಿಸಿದ ಸದಾನಂದ್ ಅವರು ಕಾರ್ತಿ ಬಳಿ ಮಾತನಾಡಲು ಅವನ ರೂಮ್ಗೆ ಬಂದರು. ಮೂವರು ಆಟದಲ್ಲಿ ಮುಳುಗಿದ್ದರು. ಕಾರ್ತಿ ಅಂದಾಗ ಮೂವರು ಅವರ ಕಡೆ ನೋಡಿದ್ದರು. ಕಾಲು ಚಾಚಿ ಕುಳಿತಿದ್ದ ಕಾರ್ತಿ ಕಾಲು ಮಡಚುತ್ತಾ ಬನ್ನಿ ಅಪ್ಪ ಅಂದಾಗ ನಿನ್ನ ಜೊತೆ ಮಾತನಾಡಬೇಕಿತ್ತು ಅಂದರು. ಹೇಳಿಯಪ್ಪ ಅಂತ ಅವನ ಮುಖದಲ್ಲಿ ಇದ್ದ ಬೇಸರ ಅವರಿಗೆ ಅರ್ಥ ಆಗಿತ್ತು. ಕೀರ್ತನ ಈ ಮನೆಗೆ ಹೊಂದ್ಕೊಂತಾಳೆ ಅಂತ ನಿನಗೆ ಅನಿಸುತ್ತಾ? ಅವಳು ಇವರಿಬ್ಬರಿಗೂ ಫ್ರೆಂಡ್, ಅಲ್ಲದೆ ಅಮ್ಮನೂ ಗೊತ್ತು, ಹೊಂದ್ಕೊಂತಾಳೆ. ಅವಳಿಂದ ಮುಂದೆ ಯಾವ ತೊಂದರೆ ಆಗಬಾರದು. ಇವರ ಮದುವೆ ಜವಾಬ್ದಾರಿ ಪೂರ್ತಿ ನಿನ್ನ ಮೇಲೆ ಬಂದರೂ ನೀನು ಮಾಡ್ತೀಯ, ಅವಳು ಯಾವ ತೊಂದರೆ ಮಾಡಲ್ಲ ಅಲ್ವಾ ಅಂದಾಗ, ಅಪ್ಪ ಅವಳಿಂದ ಏನು ತೊಂದರೆ ಬರುತ್ತೆ, ಅವಳು ಮದುವೆ ಮಾಡಿಕೊಂಡು ಹೋಗ್ತಾಳೆ ಬಿಡಿ, ಇನ್ನು ಇವರ ಮದುವೆ ಜವಾಬ್ದಾರಿ ನಂದೇ ಅಪ್ಪ, ಅಣ್ಣನಾಗಿ ಮದುವೆ ಮಾಡೋದು ನನ್ನ ಕರ್ತವ್ಯ, ಯಾಕೆ ಹೀಗೆ ಕೇಳ್ತಿದ್ದೀರಾ? ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಬೇಕು, ಹೆಂಡತಿ ಬಂದ ಮೇಲೆ ಬದಲಾಗಬೇಡ ಅಂದಾಗ, ಅಪ್ಪ ನೀವು ಏನು ಹೇಳ್ತಿದ್ದೀರಾ, ಯಾಕೆ ಹೀಗೆ ಹೇಳ್ತಿದ್ದೀರಾ, ನನಗೆ ಅರ್ಥ ಆಗ್ತಿಲ್ಲ. ಈ ಭಾನುವಾರ ಕೀರ್ತನ ಮನೆಗೆ ಹೆಣ್ಣು ಕೇಳೋಕೆ ಹೋಗೋಣ ಅಂದಾಗ ಅವನ ಮುಖ ಖುಷಿಯಲ್ಲಿ ಅರಳಿತು. ಅವರಿಬ್ಬರು ತಂಗಿಯರು ನಗುತ್ತಾ ಐಫೈ ಮಾಡಿಕೊಂಡರು. ಅಪ್ಪ ನಿಜಾನ ಹೇಳ್ತಿರೋದು, ಒಪ್ಪಿದ್ರ ನೀವು? ಅವರ ಮನೆಯಲ್ಲಿ ಒಪ್ಪಿದ್ರೆ ಸರಿ, ಇಲ್ಲಾಂದರೆ ನೀನು ರಿಜಿಸ್ಟರ್ ಆಫೀಸ್ನಲ್ಲಿ ಇಲ್ಲ ದೇವಸ್ಥಾನದಲ್ಲೋ ಮದುವೆ ಮಾಡ್ಕೊ, ನಾನು ನಿನ್ನ ಅಮ್ಮನ ಒಪ್ಪಿಸ್ತೀನಿ. ಅಪ್ಪ ನಿಜ ಹೇಳ್ತಿದ್ದೀರಾ, ನನಗೆ ನಂಬೋಕೆ ಆಗ್ತಿಲ್ಲ, ನಿಜಾನೇ ಹೇಳ್ತಿರೋದು. ಚಿಕ್ಕ ವಯಸ್ಸಿನಿಂದ ಮನೆ ಅಂತ ಜವಾಬ್ದಾರಿ ತಗೊಂಡು ನೋಡಿಕೊಳ್ಳುತ್ತಿದ್ದೀಯಾ, ನಿಂಗೆ ಆಸೆ ಪಟ್ಟಿದ್ದು ಏನು ಕೊಡಿಸೋಕೆ ನಮ್ಮಿಂದ ಆಗಲಿಲ್ಲ, ಮುಂದೆ ಓದಿಸ್ತೀನಿ ಅಂದಾಗ ಕೆಲಸ ನೋಡ್ಕೊ ಅಂದೆ, ಆ ಬೈಕ್ ಕೂಡ ನೀನೇ ತಗೊಂಡೆ. ಇವಾಗ ನೀನು ಆಸೆ ಪಡ್ತೀರಾ ಹುಡುಗಿನ ದೂರ ಮಾಡಿ ನಿಂಗೆ ಇನ್ನಷ್ಟು ನೋವು ಕೊಡುವುದು ಬೇಡ ಅನಿಸ್ತು, ಅದಕ್ಕೆ ನಿಮ್ಮ ಅಮ್ಮನ ನಾನು ಒಪ್ಪಿಸ್ತೀನಿ, ಭಾನುವಾರ ಹೋಗಿ ಹೆಣ್ಣು ಕೇಳೋಣ, ಇನ್ನು ಇವರಿಬ್ಬರದ್ದು ಹಣೆಯಲ್ಲಿ ಇದ್ದಾಗೆ ಆಗುತ್ತೆ ಅಂದಾಗ ಎಲ್ಲರೂ ಖುಷಿಯಾದರು. ಸದಾನಂದ್ ಅವರು ಮಗನೊಂದಿಗೆ ಸ್ವಲ್ಪ ಹೊತ್ತು ಮಾತಾಡಿ ಹೊರಗೆ ಹೋದರೆ ಇಬ್ಬನಿ ಇಂಚರ ಕಾರ್ತಿಯ ಕೆನ್ನೆಯಿಂದ ಹಿಂಡಿ ಅವನ ಪಕ್ಕ ಕುಳಿತು, ಲೈನ್ ಕ್ಲಿಯರ್ ಆಯಿತು ಅಲ್ವಾ, ಹ್ಯಾಪಿ ಅಂದಾಗ, ಅವರ ಮನೆಯಲ್ಲಿ ಒಪ್ಪಿದ್ರೆ ಇನ್ನೂ ಫುಲ್ ಹ್ಯಾಪಿ, ಒಪ್ಪಿದ್ರು ಒಪ್ಪದೇ ಇದ್ರೂ ಅಪ್ಪನೇ ಹೇಳಿದ್ದಾರೆ ಅಲ್ವಾ ಮದುವೆ ಆಗೋಕೆ, ಆದರೂ ನಿಮ್ಮನ್ನು ಬಿಟ್ಟು ನಾನು ಹೇಗೆ ಮದುವೆ ಆಗಲಿ, ನಮಗೂ ಹುಡುಗನ ನೋಡಿ ಬಿಡು, ನಿಮ್ಮ ಜೊತೆ ನಾವು ಮದುವೆ ಆಗ್ತೀವಿ ಅಲ್ವಾ ಇಬ್ಬನಿ. ಅವಳು ಸ್ವಲ್ಪ ಗಾಬರಿಯಾದರೂ ಮೊದಲು ಅಣ್ಣಂದು ಆಗಲಿ, ಆಮೇಲೆ ನಮ್ಮದು ಅಲ್ವಾ ಅಣ್ಣ, ನೀನು ಎಷ್ಟೇ ಆಗಲಿ ದೊಡ್ಡವನು ಅಂದಳು. ನನ್ನ ಮದುವೆಗೆ ಇವಾಗ ಆಗುತ್ತೋ ಬಿಡುತ್ತೋ, ಆದರೆ ನಿಮಗೆ ಹುಡುಗನ ನೋಡೋಕೆ ಸ್ಟಾರ್ಟ್ ಮಾಡಲಾ? 2 ವರ್ಷ ಅಂದರೆ ಸ್ವಲ್ಪ ತಡ ಆಗುತ್ತೆ. ಯಾಕೆ? ಇಬ್ಬರು ಒಟ್ಟಿಗೆ ಕೇಳಿದರು. ಇಬ್ಬನಿಗೆ ಹುಡುಗನ ನೋಡಿ ಜಾತಕ ಎಲ್ಲ ಫಿಕ್ಸ್ ಆಗಿ ಎಂಗೇಜ್ಮೆಂಟ್ ಮದುವೆ ಅದು ಇದು ಅನ್ನೋದರಲ್ಲಿ 1 ವರ್ಷ ಆದರೂ ಬೇಕು, ಆಮೇಲೆ ಇಂಚರಾದು ಅದೇ ಕತೆ. ಅದಕ್ಕೆ ಇವಾಗಲೇ ನೋಡೋಕ್ಕೆ ಹೋದರೂ 2 ವರ್ಷ ಆಗುತ್ತೆ. ಅಣ್ಣ ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನನ್ನ ಇಬ್ಬನಿ ಮದುವೆ ಒಂದೇ ದಿನ ಆಗಬೇಕು, ಅವಳು ನಾನು ಇಬ್ಬರು ಒಟ್ಟಿಗೆ ಮದುವೆ ಆಗಬೇಕು. ಇಬ್ಬರು ಅವಳ ಮುಖ ನೋಡಿದರು. ಪ್ಲೀಸ್ ಅಣ್ಣ, ಇಷ್ಟು ದಿನ ಒಟ್ಟಿಗೆ ಇದ್ದೀವಿ ಅಂದಾಗ, ಸರಿ, ಒಟ್ಟಿಗೆ ಮದುವೆ ಮಾಡ್ತೀನಿ, ಆದರೆ ಒಂದೇ ಹುಡುಗನ ನೋಡ್ಲಾ ಇಲ್ಲ ಬೇರೆ ಬೇರೆ ಹುಡುಗನ ನೋಡ್ಲಾ ನಗುತ್ತಾ ಕೇಳಿದವ, ಒಂದೇ ಹುಡುಗ ಬೇಡ ಬೇಡ, ಆಮೇಲೆ ಅವನು ನನ್ನ ಕಾಟ ತಾಳಲಾರದೆ ಬರೀ ಇಬ್ಬನಿ ಜೊತೆನೇ ಇರ್ತಾನೆ, ನನ್ನ ಕಡೆ ನೋಡೋದೇ ಇಲ್ಲ ಅಲ್ವಾ ಇಬ್ಬನಿ, ಚಿಕ್ಕ ಮಕ್ಕಳ ಅಂತೆ ಹೇಳಿದಾಗ ಇಬ್ಬರು ಅವಳ ಮಾತಿಗೆ ನಕ್ಕರು. ತಾರ್ಲೆ ಅವಳ ತಲೆ ಮೇಲೆ ಹೊಡೆದ ಕಾರ್ತಿ. ಅವನು ಕೀರ್ತಿಗೆ ಫೋನ್ ಮಾಡಿ ಮಾತನಾಡಲು ಇಬ್ಬರು ಅವನನ್ನು ಬಿಟ್ಟು ಹೊರಬಂದರು. ಇಬ್ಬನಿ ಅಣ್ಣ ಹೇಳಿದಾಗೆ ಇಬ್ಬರು ಒಬ್ಬರನ್ನೇ ಮದುವೆಯಾಗೋಣವಾ, ಭಾವನ ನನಗೆ ತೋರಿಸು, ಒಕ್ಕೆ ಆದರೆ ಇಬ್ಬರು ಆಗೋಣ ಕಣ್ಣು ಹೊಡೆದು ಹುಬ್ಬು ಕುಣಿಸುತ್ತ ಕೇಳಿದಳು. ಅವಳನ್ನು ಕಾಡಿಸದೆ ಇರಲಾರಳು ಇಂಚರ. ನಾನು ಒಪ್ಪಿದ್ರೂ ಅವರು ಒಪ್ಪೋದಿಲ್ಲ, ಯಾಕಂದರೆ ಅವರು ಒಂಥರ. ಓಹೋ, ಒಂಥರ ನೋಡೋಕೆ ಹೇಗಿದೆ ಅಸಾಮಿ? ಸೂಪರು. ಸಾಫ್ಟಾ ಒರಟಾನ ಹೇಗೆ? ಸ್ವಲ್ಪ ಒರಟಾನೆ. ಹಾಗಾದರೆ ನಿಮ್ಮದು ಪರ್ಫೆಕ್ಟ್ ಜೋಡಿ. ನೀನು ಸಾಫ್ಟ್, ಅವರು ರಫ್. ನಿಮ್ಮದು ಹೇಗೆ? ನಾನು ಫುಲ್ ವೈಲೆಂಟ್, ಅದು ಫುಲ್ ಸೈಲೆಂಟ್. ನಿಂಗೆ ಗೊತ್ತಾ, ನಂದೊಂದು ಅವಾಜ್ಗೆ ಪಾಪ ಗಪ್ ಚುಪ್ ಆಗೋಗುತ್ತೆ ಅಮಾಯಕ ಪ್ರಾಣಿ ಇಬ್ಬನಿ ಅದು ಅಂದು ಇಬ್ಬರು ಮಾತನಾಡುತ್ತಾ ಕೆಳಗೆ ಹೋದರು. ಹೌದಾ, ಗುಡ್ ನ್ಯೂಸ್ ಅಂದ ವಿರಾಟ್. ಇಬ್ಬನಿ ಜೊತೆ ಫೋನಲ್ಲಿ ಮಾತನಾಡುತ್ತಾ ಇದ್ದವ ಅವಳು ಅಣ್ಣನ ಮದುವೆಗೆ ಚಿಕ್ಕಪ್ಪ ಒಪ್ಪಿದ್ದು ಹೇಳಿದಳು. ಗುಡ್ ನ್ಯೂಸ್ ಅಂತೂ ಅವನ ಮುಖದಲ್ಲಿ ನಗು ಬಂತು ಗೊತ್ತಾ. ಅವಳಿಗೆ ಅಣ್ಣನ ಮದುವೆ ಆದಷ್ಟೇ ಸಂಭ್ರಮ. ಹೋಯ್, ನಮ್ಮ ಪ್ರೀತಿಗೆ ಒಪ್ಪಿಕೊಳ್ತಾರಾ? ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ, ಆದರೂ ಅಣ್ಣ ಒಬ್ಬ ಒಪ್ಪಿದ್ರೆ ಮುಗೀತು. ಅಕಸ್ಮಾತ್ ನಿಮ್ಮಣ್ಣ ಒಪ್ಪಿಲ್ಲ ಅಂದರೆ? ಇಲ್ಲ, ಅಣ್ಣ ನನ್ನ ಆಸೆ ಪಟ್ಟಿದ್ದು ಮೊದಲೇ ಅರ್ಥ ಮಾಡಿಕೊಂಡು ತಂದು ಕೊಡ್ತಾನೆ. ನಿಮ್ಮನ್ನು ಬೇಡ ಅಂತಾನ? ಖಂಡಿತ ಒಪ್ಪುತ್ತಾನೆ. ಅಕಸ್ಮಾತ್ ನಿಮ್ಮಣ್ಣ ಬೇರೆ ಯಾರನ್ನಾದರೂ ತೋರಿಸಿ ನೀನು ಇವನನ್ನೇ ಮದುವೆ ಆಗಬೇಕು ಅಂದರೆ ಏನು ಮಾಡ್ತೀಯಾ? ಹಾಗೆಲ್ಲ ಏನೂ ಆಗಲ್ಲ, ನೀವು ಏನೇನೋ ಹೇಳಬೇಡಿ, ನನಗೆ ಭಯ ಆಗುತ್ತೆ. ಸರಿ ಬಿಡು, ಒಂದು ತಿಳ್ಕೊ, ನಿಮ್ಮ ಅಣ್ಣ ಅಲ್ಲ ಅದು ಯಾರು ಆದರೂ ಸರಿ ಒಪ್ಪಿಲ್ಲ ಅಂದರೆ ನಾನು ನಿನ್ನಿಂದ ದೂರ ಹೋಗಲ್ಲ, ನಿನ್ನ ಎತ್ತಾಕೊಂಡು ಹೋಗ್ತೀನಿ. ಹಾಂ ಕಣೆ, ನನಗೆ ಸೇರಬೇಕಿದ್ದು ನನಗೆ ಇಷ್ಟ ಆಗಿದ್ದು ಯಾರಿಗೂ ಸಿಗಲ್ಲ, ಅದು ಯಾವತ್ತಿದ್ರೂ ನಂದೇನೆ. ನಾನು ಯಾವತ್ತಿದ್ರೂ ನಿಮ್ಮವಳೆ. ಮತ್ತೆ ಇಬ್ಬರ ಮಾತುಗಳು ಸಾಗಿತ್ತು. ಟೆರೇಸ್ನ ಮೂಲೆಯಲ್ಲಿ ನಿಂತಿದ್ದ ಇಂಚರ ಪದೇ ಪದೇ ಕಾಲ್ ಮಾಡುತ್ತಿದ್ದಳು ಚಿರುಗೆ. ಒಂದು 20 ಬಾರಿ ಮಾಡಿದ್ದಳೇನೋ ಪಾಪ. ಅವನು ರಿಸೀವ್ ಮಾಡದೆ ಸೈಲೆಂಟ್ ಮಾಡಿ ಕುಳಿತಿದ್ದ. ಇದೇ ಕೊನೆ ಬಾರಿ ಅಂತ ಅಂದ್ಕೊಂಡು ಫೋನ್ ಮಾಡಿದಾಗ ಇವಳು ಬಿಡೋದಿಲ್ಲ ಅಂತ ಅಂದುಕೊಳ್ಳುತ್ತಾ ಫೋನ್ ರಿಸೀವ್ ಮಾಡಿದ ಚಿರು ಹಲೋ ಅಂದ. ಏನು ಹಲೋ, ಏನು ಕೋಪ್ ತೋರಿಸ್ತೀಯಾ? ಮೇಲೆ ಬಿದ್ದು ಮಾತಾಡಿಸಿದ್ರೆ, ಪ್ರೀತಿ ಮಾಡಿದರೆ ನನ್ನ ಹತ್ರನೇ ನಿನ್ಗೆ ಗಾಂಚಲಿ ತೋರಿಸ್ತೀಯಾ? ಅಲ್ಲ, 50 ಸಲ ಫೋನ್ ಮಾಡಿದ್ದೀನಿ, ರಿಸೀವ್ ಮಾಡೋಕ್ಕೆ ಏನ್ರಿ ನಿಮಗೆ ಬಂದಿರೋದು? ನೆಗ್ಲೆಕ್ಟ್ ಮಾಡ್ತೀಯಾ? ಮುಂದೆ ಒಂದು ದಿನ ನನಗೋಸ್ಕರ ಕಾಯೋ ಸಮಯ ಬರುತ್ತೆ ನೋಡಿ, ಆವಾಗಲೇ ಗೊತ್ತಾಗೋದು ಈ ಇಂಚರ ವ್ಯಾಲ್ಯೂ ಏನು ಅಂತ. ಅಲ್ಲ, ಅದು ನಾನು ನೋಡಲಿಲ್ಲ.
ನೋಡಲಿಲ್ಲ ಅಂತ ಗುಡ್ಡ ಕಡಿಯೋ ಕೆಲಸ ಏನಿತ್ತು ನಿಮಗೆ? ಅಟ್ಲೀಸ್ಟ್ ಪಿಕ್ ಮಾಡಿ ಬ್ಯುಸಿ ಇದ್ದೀನಿ ಅಂದಿದ್ರೆ ನಾನು ಮತ್ತೆ ಮಾಡ್ತಾ ಇರಲಿಲ್ಲ. ಸರಿ ಸಾರಿ, ಅದೇನು ಹೇಳಿ. ಊಟ ಆಯಿತಾ? ಏನು ಮಾಡ್ತಿದ್ದೀರಾ? ಮಲ್ಕೊಂಡಿದ್ದೆ. ಅಯ್ಯೋ, ಇಷ್ಟು ಬೇಗ ಮಲಗಿದ್ದೀರಾ? ಮತ್ತೆ ಇನ್ನೇನು ಮಾಡಬೇಕಿತ್ತು? ನನಗೆ ಫೋನ್ ಮಾಡಬೇಕಿತ್ತು. ಇವಾಗ ನೀವು ಮಾಡಿದ್ದೀರಾ ಅಲ್ವಾ, ಅದೇನು ಹೇಳಿ. ಏನು ಗೊತ್ತಾ, ಆ್ಯಕ್ಚುಲಿ ಮನೆಯಲ್ಲಿ ಮದುವೆ ಮಾತುಕತೆ ನಡೆಯುತ್ತಿದೆ. ಎಲ್ಲ ಓಕೆ, ಆದರೆ ಇಷ್ಟರಲ್ಲೇ ಮನೆಯಲ್ಲಿ ಮದುವೆ ಸಂಭ್ರಮ ಇದೆ. ಹೋ, ಮದುವೆ ಫಿಕ್ಸ್ ಆಯಿತಾ? ಕಂಗ್ರಾಟ್ಸ್ ಕಣ್ರಿ, ನಿಮ್ಮ ಮದುವೆಗೆ ಕರೆಯಿರಿ ಆಯಿತಾ? ಹಲೋ, ಜಾಸ್ತಿ ಖುಷಿ ಪಡಬೇಡಿ. ಮದುವೆ ಫಿಕ್ಸ್ ಆಗಿದೆ ಅಂದಿದ್ದು ನಂದಲ್ಲ, ನಮ್ಮ ಅಣ್ಣಂದು. ಹೌದಾ, ನಾನು ಎಲ್ಲೋ ನಿಮ್ಮದು ಅಂದ್ಕೊಂಡೆ. ಆಹಾ, ಅಪ್ಪಣ್ಣ ಖುಷಿ ಆಗಿಬಿಡ್ತೇನೋ ಅಲ್ವಾ, ಸದ್ಯ ಇವಳು ಮದುವೆ ಮಾಡಿಕೊಂಡು ಹೋಗ್ತಾಳೆ ಅಂತ. ಅಲ್ಲ, ಸಾಕು ಬಿಡ್ರಿ. ನೋಡಿ, ಒಂದು ಹೇಳ್ತೀನಿ ಕೇಳಿ ಮಿಸ್ಟರ್ ಮೆಣಸಿನ್ಕಾಯಿ, ನಾವು ಪ್ರೀತಿ ಮಾಡೋರಿಗಿಂತ ನಮ್ಮನ್ನು ಪ್ರೀತಿ ಮಾಡೋರ ಜೊತೆ ಇದ್ದರೆ ನಾವು ತುಂಬ ಖುಷಿಯಾಗಿ ಇರ್ತೀವಿ ಅನ್ನೋದು ನೆನ್ಪಿಟ್ಕೊಳ್ಳಿ. ಹೌದು, ನಾನು ನಿಮಗೆ ಅದನ್ನೇ ಹೇಳ್ತಾ ಇರೋದು. ನನ್ನ ಹಿಂದೆ ಬರದೆ ನಿಮ್ಮನ್ನು ಪ್ರೀತಿ ಮಾಡೋರ ಜೊತೆ ಬಾಳಿ ಅಂತ. ನನ್ನ ಯಾರೂ ಪ್ರೀತಿ ಮಾಡ್ತಿಲ್ಲ, ನಾನು ಮಾಡ್ತಿರೋದು ನೀವು ಒಪ್ಪಿಕೊಳ್ತಿಲ್ಲ. ಹೋಗಿ, ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ. ನೀವು ನನ್ನ ಬಿಟ್ಟು ಬೇರೆಯವರ ಜೊತೆ ಮದುವೆ ಆದರೆ ನಾನು ನಿಜವಾಗ್ಲೂ ಏನಾದರೂ ಮಾಡಿಕೊಂಡು ಸತ್ತೋಗ್ತೀನಷ್ಟೆ. ಹಾಗೆಲ್ಲ ಹೇಳಬೇಡ್ರಿ ಪ್ಲೀಸ್, ನನ್ನ ಅರ್ಥ ಮಾಡಿಕೊಳ್ಳಿ. ನನಗೆ ಯಾಕೀಗೆ ಟಾರ್ಚರ್ ಮಾಡ್ತೀರಾ? ನನ್ನ ಪ್ರೀತಿ ನಿಮಗೆ ಟಾರ್ಚರ್ ಅನಿಸುತ್ತಾ? ನಿಮಗೆ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಮ್ಮ ಮನಸ್ಸು ಮೆಚ್ಚೋರನ್ನು ನಾವು ಪ್ರೀತಿ ಮಾಡೋರು ದೊಡ್ಡದಲ್ಲ, ನಮ್ಮನ್ನು ಮೆಚ್ಚಿ ಪ್ರೀತಿ ಮಾಡೋರು ಸಿಕ್ಕಾಗ ಅವರನ್ನು ಒಪ್ಪಿಕೊಳ್ಳುತ್ತೀವಿ ನೋಡಿ, ಅದು ದೊಡ್ಡದು ತಿಳಿದುಕೊಳ್ಳಿ. ನನ್ನ ಕಳ್ಕೊಂಡ ಮೇಲೆ ನಿಮಗೆ ನನ್ನ ಪ್ರೀತಿ ವ್ಯಾಲ್ಯೂ ಗೊತ್ತಾಗೋದು. ಸರಿ, ಮಲ್ಕೊಳ್ಳಿ, ಬಾಯ್, ಗುಡ್ ನೈಟ್ ಅಂದು ಅವನಿಗೆ ಮಾತನಾಡಲು ಬಿಡದೆ ಕಾಲ್ ಕಟ್ ಮಾಡಿದಳು ಇಂಚರ. ಥು, ಅದು ಏನಂತ ಇವಳ ಹತ್ರ ಡ್ರಾಪ್ ತಗೊಂಡು ನನ್ನ ಕರ್ಮ, ಅವತ್ತಿನಿಂದ ಬೆನ್ನಿಗೆ ಬಿದ್ದ ಬೇತಾಳ ಆಗಿದ್ದಾಳೆ. ಅವರು ಒಪ್ಪಿಕೊಳ್ಳುತ್ತಿಲ್ಲ, ಇವಳು ನನ್ನ ಬಿಡ್ತಿಲ್ಲ. ಈ ಇಬ್ಬರು ಹುಡುಗಿಯರಿಂದ ನನ್ನ ಲೈಫ್ನ ನೆಮ್ಮದಿನೇ ಹಾಳಾಗೋಯ್ತು ಅಂದುಕೊಂಡು ಮಲಗಿದ್ದ ಚಿರು. ಅವನಿಗೆ ನಿದ್ದೆ ದೂರದ ಮಾತಾಗಿತ್ತು. ಸಿಗದ ಪ್ರೀತಿ ನೆನೆದು ಕಣ್ಣೀರು ಹಾಕಿದ್ರೆ ಅಮ್ಮನಿಗೆ ಬೇಜಾರು. ತನ್ನ ಹಿಂದೆ ಬರುವ ಪ್ರೀತಿ ಒಪ್ಪಿಕೊಳ್ಳೋಕೆ ಮನಸ್ಸಿಗೆ ನೋವು ಬೇಜಾರು. ಎಲ್ಲಿ ಹೋಗಿ ಸಾಯ್ಲಿ ನಾನು? ಹಣೆ ಮೇಲೆ ಒಂದು ಕೈ ಇಟ್ಟು ಎದೆ ಮೇಲೆ ಮತ್ತೊಂದು ಕೈಯಿಂದ ಎದೆಯ ಮೇಲಿದ್ದ ಅಕ್ಷರದ ಮೇಲೆ ಕೈ ಆಡಿಸುತ್ತಾ ಚಿರು ಅವನ ಕಣ್ಣಂಚು ಒದ್ದೆಯಾಗಿತ್ತು. ದಿನಗಳು ಯಥಾಪ್ರಕಾರ ಸಾಗುತ್ತಿತ್ತು. ಕೀರ್ತನ ಮನೆಗೆ ಹೋಗಿ ಕೇಳಿದಾಗ ಆಗೋದೇ ಇಲ್ಲ ಅಂದರು ಅವರ ಮನೆಯವರು. ನಾವು ನೋಡಿದ ಹುಡುಗನೊಂದಿಗೆ ಅವಳ ಮದುವೆ ಅಂದಾಗ ಹೋದ ಕೈಯಲ್ಲಿ ವಾಪಸ್ಸು ಬಂದಿದ್ದರು ಅಪ್ಪ ಮಗ. ತಮ್ಮ ಬೆನ್ನಿಂದೆ ನಡೆಯುತ್ತಿದ್ದ ಮಗನ ಮದುವೆ ಮಾತುಕತೆ ಹೇಮಾವತಿ ಅವರ ಗಮನಕ್ಕೆ ಬಾರದಿದ್ದಿದ್ದೇ ಬೇಸರವೇ. ಎಲ್ಲರೂ ಅವರಿಂದ ವಿಷಯ ಮುಚ್ಚಿಟ್ಟಿದ್ದರು. ವಿರಾಟ್ನ ಅಪ್ಪ ಅಮ್ಮನ ಮದುವೆ ವಾರ್ಷಿಕೋತ್ಸವದ ಸಲುವಾಗಿ ಇಂಚರ ಬಳಿ ಮಾತನಾಡಿ ಅವರ ಕಂಪನಿಗೆ ಈವೆಂಟ್ ಮ್ಯಾನೇಜ್ಮೆಂಟ್ ವಹಿಸಿದ ವಿರಾಟ್ ಅವಳು ಆ ವಿಷಯವನ್ನು ರಾಖಿ ಹಾಗೂ ಚಿರು ಬಳಿ ಹೇಳಿದಾಗ ಅವರಿಗೆ ಮೊದಲೇ ಪರಿಚಯವಿದ್ದ ಕಾರಣ ಒಪ್ಪಿ ಅದರ ಎಲ್ಲ ಸಿದ್ಧತೆ ಮಾಡುತ್ತಿದ್ದರು. ಮನೆಯಲ್ಲೇ ಪಾರ್ಟಿ ತಯಾರಿ ಮಾಡಿದರು. ಮನೆಯನ್ನು ಅದ್ಭುತವಾಗಿ ಅಲಂಕರಿಸಲಾಗಿತ್ತು. ಇಂಚರ ಇಬ್ಬನಿಯನ್ನು ಪಾರ್ಟಿಗೆ ಇನ್ವೈಟ್ ಮಾಡಿದ ವಿರಾಟ್. ಭೂಪತಿ ಅವರು ಚಿರುನ ಇನ್ವೈಟ್ ಮಾಡಿದರು. ಅವನದ್ದೇ ಈವೆಂಟ್ ಕಂಪನಿ ಅಂತ ತಿಳಿದು ಅವರು ಬರಲೇಬೇಕೆಂದು ಹೇಳಿದ್ದರು. ಕಂಪನಿ ಜೊತೆ ಪ್ರಾಜೆಕ್ಟ್ನಲ್ಲಿ ಇದ್ದವರು, ಸ್ನೇಹಿತರು, ಪರಿಚಯದವರು ಹಾಗೂ ರಾಜಕೀಯ ಸ್ನೇಹಿತರು, ಸಂಬಂಧಿಕರು ಬಂದಿದ್ದರು. ದೊಡ್ಡ ಫ್ಯಾಮಿಲಿ ಅಂದರೆ ಜನಗಳು ದೊಡ್ಡದಾಗಿ ಬಂದಿದ್ದರು. ನಾನು ಬರಲ್ಲ ಅಂದ ಇಬ್ಬನಿ ಮೇಲೆ ಮುನಿಸಿಕೊಂಡು ಕುಳಿತಿದ್ದ ವಿರಾಟ್, ನನ್ನ ಮಾತು ಕೇಳಿ, ನನಗೆ ಒಂಥರ ಭಯ ಆಗುತ್ತೆ. ಅದೇ ಯಾಕೆ ಭಯ ಹೇಳು? ನಿಮ್ಮದು ದೊಡ್ಡ ಫ್ಯಾಮಿಲಿ ಅಲ್ವಾ, ತುಂಬ ಸ್ಟ್ಯಾಂಡರ್ಡ್ ಆಗಿರೋರು ಬರ್ತಾರೆ. ನನಗೆ ಏಯ್, ನನಗೆ ಕೋಪ ತರಿಸ್ಬೇಡ, ಬಾಯಿ ಮುಚ್ಕೊಂಡು ಬಾ ಅಷ್ಟೆ. ಅವತ್ತು ಮನೆಗೆ ಕರೆದಾಗಲೂ ಹೀಗೆ ಮಾಡಿದ್ದೆ. Virat please. Okay well, ನೀನು ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಬರ್ತೀಯ, ಇಲ್ಲ ಅಂದರೆ ಇಲ್ಲ ಅಷ್ಟೆ ಅಂದು ಅಲ್ಲಿಂದ ಬಿರಬಿರನೆ ನಡೆದಿದ್ದ ಅವನು. ಅವಳು ಸಂಜೆಯವರೆಗೂ ಸುಮ್ಮನೆ ಇದ್ದಳು. ಅವರು ಕೋಪದಲ್ಲಿ ನನ್ನ ದೂರ ಮಾಡಿದರೆ, ಫೋನ್ ಮಾಡಿದರೆ ಪಿಕ್ ಮಾಡ್ತಿಲ್ಲ. ಅವನ ಕೋಪ ನೆನೆದವಳ ಮನದಲ್ಲಿ ನಡುಕ ಬಂದಿತ್ತು. ಅವರು ಹೇಳಿದಂತೆ ನನ್ನ ಜೊತೆ ಮಾತಾಡಲ್ಲ ಅಂತ ಭಯದಿಂದ ರೆಡಿ ಆಗಲು ಮೇಲೆದ್ದಾಗ ಅಲ್ಲಿಗೆ ಬಂದ ಇಂಚರ, ಇನ್ನೂ ರೆಡಿಯಾಗಿಲ್ವ ನೀನು ಅಂದಳು. ಪಾರ್ಟಿವೇರ್ ನನ್ನ ಹತ್ರ ಇಲ್ಲ ಕಣೆ ಅಂದಳು. ತಗೋ ಅಂದಾಗ ಬೇಡ ಅಂತಿದ್ದೆ, ಇವಾಗ ನೋಡು ನನ್ನ ಹತ್ರ ಚೆನ್ನಾಗಿರೋದು ಇದೊಂದೇ ಇದ್ದಿದ್ದು, ಮಿಕ್ಕಿದ್ದೆಲ್ಲ ಹಳೇದು ಆಗಿದೆ ಅಂದಾಗ ನನಗೆ ನಾರ್ಮಲ್ ಆಗಿ ಬರೋಕೆ ಇಷ್ಟ, ಆದರೆ ದೊಡ್ಡವರ ಪಾರ್ಟಿ ಅಲ್ವಾ, ನೋಡಿದವರು ಏನಂತಾರೋ ಅಂತ. ಇಬ್ಬನಿ, ಯಾರೋ ನೋಡಿ ಏನೋ ಅಂತಾರೆ ಅಂತ ನೀನು ಯಾಕೆ ಬೇಜಾರು ಮಾಡ್ಕೊಳ್ತೀಯ? ನೀನು ಹೇಗೆ ಬಂದರೂ ಚೆನ್ನಾಗಿ ಕಾಣ್ತೀಯ ಅಂದಾಗ ಹಳದಿ ಕಲರ್ನ ಡ್ರೆಸ್ ತೊಟ್ಟು ಪ್ರತಿದಿನದಂತೆ ಸಿಂಪಲ್ಲಾಗಿ ರೆಡಿಯಾದಳು ಇಬ್ಬನಿ. ಇಂಚರ ಬ್ಲ್ಯಾಕ್ ಬಣ್ಣದ ಲಾಂಗ್ ಗೌನ್ ತೊಟ್ಟು ಮುದ್ದಾಗಿ ರೆಡಿಯಾಗಿದ್ದಳು. ಇಬ್ಬರು ಮನೆಯಲ್ಲಿ ತಿಳಿಸಿ ಆಟೋ ಹಿಡಿದು ಹೊರಟರು. ಫುಲ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಸೂಟ್ನಲ್ಲಿ ರೆಡಿ ಆದ ಚಿರು ಹೊರಡಲು ಕೆಳಗೆ ಬಂದ. ಚಿರು, ಏನಿವಾಗ ರೆಡಿಯಾಗಿ ಹೊರಗೆ ಹೋಗ್ತಾ ಇದೆಯಾ? ಅಮ್ಮ ಹೇಳೋದು ಮರೆತಿದ್ದೆ, ಅದಕ್ಕೆ ಹೋಗ್ತಾ ಇದ್ದೀನಿ, ಪಾರ್ಟಿ ಇದೆ, ಸಾರಿ ಹೇಳೋಕೆ ಆಗಲಿಲ್ಲ. ಸರಿ, ಯಾವ ಪಾರ್ಟಿ, ಎಷ್ಟೊತ್ತಾಗುತ್ತೆ ಬರೋಕೆ? ಯಾರು? ಆನಿವರ್ಸರಿ ಪಾರ್ಟಿ ಇದೆ, ಸೊ ಹೋಗ್ತಾ ಇದ್ದೀವಿ, ಅವರು ತುಂಬ ಕರೆದಿದ್ದಾರೆ, ಬರೋಕೆ ಲೇಟಾಗುತ್ತೆ. ಅಮ್ಮ ನೀನು ಊಟ ಮಾಡಿ ಮಲಗು. ಸರಿ, ಬೇಗ ಬಾ, ಹುಷಾರು. ಹಾಂ ಅಂದು ರಾಕೇಶ್ಗೆ ಫೋನ್ ಮಾಡಿ ಹಾರಾಕಿ, ನಾನು ಡೈರೆಕ್ಟ್ ಅಲ್ಲಿಗೆ ಬರ್ತೀನಿ, ನೀನು ಬಾ, ಅಡ್ರೆಸ್ ಗೊತ್ತಲ್ವ ಅಂದಾಗ, ಹಾಂ ಅದೇ ರಾಥೋಡ್ ಮ್ಯಾನನ್, ಓಕೆ ಬಾ ಅಂದ ಚಿರು. ಮಗ ಹೇಳಿದ ಹೆಸರು ಕೇಳುತ್ತಿದ್ದಂತೆ ಒಮ್ಮೆಲೆ ಕಂಪಿಸಿದರು ಸುಜಾತ. ಚಿರು, ನೀನು ಇವಾಗ ಹೋಗ್ತಾ ಇರೋದು ಎಲ್ಲಿಗೆ? ಅದೇ ಅಮ್ಮ ಹೇಳಿದ್ನಲ್ಲ ಪಾರ್ಟಿ ಅಂತ, ರಾಥೋಡ್ ಮ್ಯಾನ್ಯನ್ನಲ್ಲಿ ಇರೋದು, ಭೂಪತಿ ರಾಥೋಡ್ ಅಂತ, ಅವರ ಮದುವೆ ಆ್ಯನಿವರ್ಸರಿ ಇನ್ವೆಂಟ್ ಮಾಡಿದ್ದಾರೆ.
ಅವರ ಮುಖದ ತುಂಬ ಬೆವರಿನ ಹನಿಗಳು ಸಾಲು ಕಟ್ಟಿದವು. ಭಯಕ್ಕೋ ಆತಂಕಕ್ಕೋ ಸುಜಾತಾರ ಕಣ್ಣು ಮಂಜಾಗಿ ನಿಂತ ನೆಲವೆಲ್ಲ ನಡುಗಿತ್ತು. ನೀನು ಎಲ್ಲಿಗೂ ಹೋಗಬೇಡ ಚಿರು, ಸ್ವಲ್ಪ ಜೋರಾಗಿ ಹೇಳಿದರು. ಯಾಕಮ್ಮ ಸಡನ್ನಾಗಿ ಈ ಥರ ಹೇಳ್ತಿದ್ದೀಯಾ? ಹೇಳಿದೆ ತಾನೆ ಎಲ್ಲಿಗೂ ಹೋಗಬೇಡ. ಇಷ್ಟೊತ್ತು ಹೋಗು ಅಂದು ಇವಾಗ ಬೇಡ ಅಂದರೆ ಹೇಗಮ್ಮ? ಅಲ್ಲದೆ ಅವರ ಕಂಪನಿ ಜೊತೆ ನಮಗೆ ವರ್ಕ್ ಇದೆ, ಹೋಗಲೇಬೇಕು ಪ್ಲೀಸ್ ಅಮ್ಮ. ಬೇಡ ಅಂದರೆ ಬೇಡ ಅಷ್ಟೆ. ನನ್ನ ಮಾತು ಮೀರಿ ಹೋಗೋ ಹಾಗಿದ್ರೆ ಹೋಗು, ನನ್ನ ಇನ್ಮುಂದೆ ಏನೂ ಕೇಳಬೇಡ. ಈ ಥರ ಸಡನ್ನಾಗಿ ಹೇಳಿದರೆ ಏನು ಮಾಡಲಿ? ಬರ್ತೀನಿ ಅಂತ ಹೇಳಿದ್ದೀನಿ, ಅಷ್ಟೊಂದು ಪ್ರೀತಿಯಿಂದ ಕರೆದಿದ್ದಾರೆ, ಹೋಗಿಲ್ಲ ಅಂದರೆ ನಮ್ಮ ಬಗ್ಗೆ ಏನು ಅಂದ್ಕೊಳ್ಳೋದಿಲ್ಲ ಹೇಳು. ಅಲ್ಲದೆ ಇವಾಗ ಯಾಕೆ ಹೋಗಬೇಡ ಅಂತಿದ್ದೀಯಾ? ಅವರು ಏನಂದು ಹೇಳದೆ ಸುಮ್ಮನಾದರು. ನಾನು ಯಾಕೆ ಭಯಪಡಲಿ? ಅವರಿಗೆ ಇವನು ಯಾರು ಅಂತ ಗೊತ್ತಿಲ್ಲ, ಇವನಿಗೂ ಅವರು ಯಾರು ಅಂತ ಗೊತ್ತಿಲ್ಲ ಅಂತ ಅಂದ್ಕೊಂಡವರೇ ಸರಿ ಹೋಗು, ಆದರೆ ಬೇಗ ಬಾ ಅಂದರು. ಅಮ್ಮ, ನೀನು ಒಬ್ಬಳನ್ನೇ ಬಿಟ್ಟು ಹೋಗೋಕೆ ನನಗೂ ಇಷ್ಟ ಇಲ್ಲ, ಬಟ್ ಕೆಲಸ ಅಂತ ನೋಡಿಕೊಂಡರೆ ಹೋಗಲೇಬೇಕಾಗುತ್ತೆ, ಬೇಜಾರು ಮಾಡ್ಕೊಬೇಡಮ್ಮ. ಸರಿ ಹುಷಾರು. ಹ್ಞೂ ಸರಿ ಅಮ್ಮ ಅಂದು ಹೊರಟು ಬಂದವನ ತಲೆ ತುಂಬ ಅವನ ಅಮ್ಮನ ದಿಢೀರ್ ಬದಲಾವಣೆ ತುಂಬಿತ್ತು. ಯಾಕೆ ಏನು ಅಂತ ಯೋಚಿಸುತ್ತಲೇ ಬೈಕೇರಿ ಹೊರಟನು. ಸೋಫಾ ಮೇಲೆ ಕುಳಿತ ಸುಜಾತ ಇಷ್ಟು ದಿನ ಏನು ಆಗಬಾರದು ಅಂತ ಇದ್ನೋ ಅದೇ ಆಗ್ತಾ ಇದೆ. ಅವನ ಮೇಲೆ ನಾನು ಯಾರ ನೆರಳು ಸುಳಿಯಬಾರದು ಅಂತ ನೋಡಿಕೊಂಡಿದ್ನೋ ಅದೇ ನೆರಳಡಿ ಹೋಗಿ ನಿಂತಿದ್ದಾನೆ ಇವನು. ಎಲ್ಲಾದರೂ ಚಿರು ಬಗ್ಗೆ ಗೊತ್ತಾದರೆ ಅಯ್ಯೋ ದೇವರೇ, ಇಷ್ಟು ಅವನನ್ನು ಸಾಕೋಕೆ ನಾನು ಪಟ್ಟ ಕಷ್ಟ ಎಲ್ಲ ನೀರಲ್ಲಿ ಹೋಮ ಮಾಡಿದಾಗೆ ಆಗುತ್ತೆ. ಅವನಿಗೋಸ್ಕರನೇ ನಾನು ಅಷ್ಟೆಲ್ಲ ಕಷ್ಟ ಬಂದರೂ ಬದುಕಿರೋದು. ಆದರೂ ಮತ್ತೆ ಅದೇ ಕೂಪಕ್ಕೆ ತಳ್ಳಬೇಡ, ಅವನನ್ನು ಕರ್ಕೊಂಡು ಈ ಊರು ಬಿಟ್ಟು ಹೋಗೋದೇ ಒಳ್ಳೆಯದು. ಇಲ್ಲಾಂದರೆ ಇಷ್ಟು ದಿನದ ನೆಮ್ಮದಿ ಎಲ್ಲ ಹಾಳಾಗುತ್ತೆ. ನನ್ನ ಮಗನ ಜೀವನ ಚೆನ್ನಾಗಿರಬೇಕು ಅಂತಹ ಅಂದುಕೊಂಡು ಕಣ್ಣೀರು ಸುರಿಸುತ್ತಾ ಕುಳಿತರು ಸುಜಾತ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.